ನಮಸ್ಕಾರ ಅಭ್ಯರ್ಥಿಗಳೇ ಹಾಗೂ ಪ್ರೇಕ್ಷಕರಿಗೆ. ಆ, ಈಗಾಗಲೇ ನೀವು ಕೇಳಿರ್ಬೋದು, ತಂದೆ ಇಲ್ಲದ ಮಕ್ಕಳಿಗೆ ಹಣ ಸುಳ್ಳು ಸುದ್ದಿ ಸಾ ಸಾಮಾಜಿಕ ಒಂದು ಫೇಸ್ಬುಕ್ಗಳಲ್ಲಿ, ವಾಟ್ಸಪ್ಗಳಲ್ಲಿ, ಜಾಲತಾಣಗಳಲ್ಲಿ ಹರಡ್ತಾ ಇದೆ. ಅದರ ಅರ್ಜಿ ಕೂಡ ನಿಮಗೆ ನೋಡಿರ್ಬೋದು. ಅರ್ಜಿನೂ ಕೂಡ ಜಾಲತಾಣಗಳಲ್ಲಿ ಒಂದು ಹರಡಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಒಂದು ಅಪ್ಡೇಟ್ ಇರುತ್ತೆ. ಏನಂತಂದರೆ, ತಂದೆ ಇಲ್ಲದ ಮಗುವಿಗೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ನೀಡಲಾಗುತ್ತಿದೆ ಎಂಬ ಸುದ್ದಿಯೊಂದು ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ಪೋಷಕರು ಗೊಂದಲದ ಜೊತೆಗೆ ಅರ್ಜಿ ಹಿಡಿದು ಗ್ರಾಮ ಪಂಚಾಯಿತಿ, ಸರ್ಕಾರಿ ಕಚೇರಿ, ಕಂಪ್ಯೂಟರ್ ಸೆಂಟರ್ ಅಲೆದಾಡುತ್ತಿದ್ದಾರೆ. ಈ ಸಂದೇಶ ಕಿಡಿಗೇಡಿ ಮಧ್ಯವರ್ತಿಗಳಿಗೆ ಸುಗ್ಗಿಯಂತಾಗಿದೆ. ಕೆಲ ಕೆಲಸ ಮಾಡುವುದು ಮಾಡಿಕೊಂಡು ಆ, ಮಾಡಿಕೊಡುವುದಾಗಿ ಹೇಳಿಕೊಂಡು ಜನರಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ ದುಡ್ಡನ್ನು. ಈ ಥರದಂಥ ಪ್ರಕರಣಗಳು ಕಂಡು ಬಂದಿವೆ ಅಂತ ಕೂಡ ಕೇಳಿ ಬರ್ತಾ ಇದೆ. ಕೆಲ ದಿನಗಳಿಂದ ವಾ ವಾಟ್ಸಪ್ಪು, ಫೇಸ್ಬುಕ್ಕು ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ತಂದೆ ಇಲ್ಲದ ಮಕ್ಕಳಿಗೆ ಸರ್ಕಾರ ಪ್ರತಿ ತಿಂಗಳಿಗೆ ಎರಡು ಸಾವಿರದಂತೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಸ್ಕಾಲರ್ಶಿಪ್ ನೀಡುತ್ತಿದೆ. ಆದರೆ ಬಹಳಷ್ಟು ಜನಕ್ಕೆ ಇದು ತಿಳಿದಿಲ್ಲ. ಈ ಯೋಜನೆ ಸದುಪಯೋಗ ಪಡೆದುಕೊಳ್ಳಿ ಎಂಬ ಸುದ್ದಿ ಹರಿದಾಡಲು ಆರಂಭಿಸಿತ್ತು. ಕೆಲ ದಿನ ಈ ಸಂದೇಶಕ್ಕೆ ಯಾವುದೇ ಪ್ರಕ್ರಿಯೆಗಳು ಇರಲಿಲ್ಲ, ಜನ ಕೂಡ ನಿರ್ಲಕ್ಷಿಸಿದರು. ಆದರೆ ಈ ಸಂದೇಶ ಎಲ್ಲ ಹೆಚ್ಚು ಹರಿದಾಡು ಇತ್ತೀಚೆಗೆ ಜನ ಜನರಿಗೆ ಪ್ರತಿಕ್ರಿಯೆ ಹೆಚ್ಚುತ್ತಿದೆ. ಅಂದರೆ ಬಹಳಷ್ಟು ಎಲ್ಲ ಕಡೆ ಹ- ಹರಡೋದ್ರಿಂದ ಜನರಲ್ಲಿ ಏನಾಗಿಬಿಟ್ಟಿದೆ ಅಂತಂದರೆ, ಇದು ಹೌದಲ್ಲ, ಆ, ಮೊದಲು ಇಗ್ನೋರ್ ಮಾಡಿದ್ರು. ಆದರೆ ಇವಾಗ ಅದು ಎಲ್ಲರ ಎಲ್ಲ ಕಡೆನೂ ಹೋಗೋದ್ರಿಂದ ಜನ ನಂಬ್ತಾ ಇದ್ದಾರೆ. ತಂದೆಯಿಲ್ಲದ ಮಕ್ಕಳ ಮನೆ ಆ, ಮಕ್ಕಳ ಮನೆಯವರು ಗ್ರಾಮ ಪಂಚಾಯತಿ, ಜಿಲ್ಲಾಧಿಕಾರಿ ಕಚೇರಿ, ಮಹಿಳಾ ಮಕ್ಕಳ ಆ, ಕಲ್ಯಾಣ ಕಚ್ ಇಲಾಖೆ, ಮಕ್ಕಳ ರ- ಸಂರಕ್ಷಣಾಧಿಕಾರಿ ಕಚೇರಿ ಜೊತೆಗೆ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಅರ್ಜಿ ಹಾಕಲು ಅಲೆದಾಡುತ್ತಿದ್ದಾರೆ. ಅಲ್ಲದೆ ಬಂಡವಾಳ ಮಾಡಿಕೊಂಡು ಕೆಲ ಮಧ್ಯವರ್ತಿಗಳು, ಏಜೆಂಟುಗಳು ಗ್ರಾಮ ಪ್ರದೇಶಗಳಲ್ಲಂಥ ಒಂಟಿ ಪೋಷಕರ ಬಳಿ ಹಣ ವಸೂಲಿಗೆ ನಿಂತಿರುವ ಪ್ರಕರಣಗಳು ಕೂಡ ಕಂಡು ಬಂದಿವೆ. ಪತ್ ಪತ್ರಿಕಾ ಕಚೇರಿಗಳಿಗೂ ವರದಿಗಾರರಿಗೂ ಈ ಸುದ್ದಿ ನಿಜ, ಎಲ್ಲಿ ಅರ್ಜಿ ಸಲ್ಲಿಸಬೇಕು ಎಂದು ಕೇಳಿಕೊಂಡು ಕರೆಗಳು ಬರುತ್ತಿವೆ. ಅಂದರೆ ನ್ಯೂಸ್ ರಿಪೋರ್ಟರ್ ಕೂಡ ಇದು ಕಾಲು ಹೋಗ್ತಾ ಇದ್ದಾವಂತೆ. ಆದರೆ ಇದೊಂದು ಸುಳ್ಳು ಸುದ್ದಿಯಾಗಿದ್ದು, ಈ ತರಹದ ಯಾವುದೇ ಯೋಜನೆಗಳು ಇಲ್ಲ, ಜನರು ಯಾಮಾರಬಾರದು ಎಂದು ದಾವಣಗೆರೆ ಜಿಲ್ಲಾಧಿಕಾರಿ ಜಿ ಎಂ ಗಂಗಾಧರ ಸ್ವಾಮಿ ಸ್ಪಷ್ಟನೆ ನೀಡಿದ್ದಾರೆ. ಜೊತೆಗೆ ಜನತೆಗೆ ಕೂಡ ಈ ಬಗ್ಗೆ ಎಚ್ಚರಿಕೆ ವಹಿಸಬೇಕು, ಮಧ್ಯವರ್ತಿಗಳ ಹಾವಳಿಗೆ ಬಲಿಯಾಗಬಾರದು ಎಂದು ಹೇಳಿದ್ದಾರೆ. ಇದು ಸುಳ್ಳು ಸುದ್ದಿ. ತಂದೆ ಇಲ್ಲದ ಒಂಟಿ ಪೋಷಕರ ಮಕ್ಕಳಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯಂತೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ನೀಡಲಾಗುವುದು ಎಂಬ ಸುಳ್ಳು ಸುದ್ದಿ. ಈ ತರಹದ ಯಾವುದೇ ಯೋಜನೆ ಇಲ್ಲ ಎಂದು ಡಿ ಸಿ ಗಂಗಾಧರ ಸ್ವಾಮಿ ಸ್ಪಷ್ಟಪಡಿಸಿದ್ದಾರೆ. ಈ ರೀತಿ ಯಾವುದೇ ಯೋಜನೆಯನ್ನು ಸರ್ಕಾರ ರೂಪಿಸಿಲ್ಲ. ಮಕ್ಕಳಲ್ಲಿ ಮಕ್ಕಳಿಗೆ ಹಣಕಾಸು ನೆರವು ಒದಗಿಸಲು ಪ್ರಾಯೋಜಕತ್ವ ಯೋಜನೆಯೊಂದು ಜಾರಿಯಲ್ಲಿದೆ ಎಂದು ತಿಳಿಸಿದ್ದಾರೆ. ಅಂದರೆ ಸ್ಪಾನ್ಸರ್ಶಿಪ್ ಕೊಡ್ತಾ ಇದ್ದಾರೆ. ಯಾರು ಆ, ಸರ್ಕಾರದಿಂದ ಸ್ಪಾನ್ಸರ್ಶಿಪ್ ಸಿಗ್ತಾ ಇದೆ, ಅದರ ಸ್ಕಾಲರ್ಶಿಪ್ ಅಲ್ಲ ಇದು. ಈ ಒಂದು ಯೋಜನೆ ಸರ್ಕಾರದಿಂದ ಮಕ್ಕಳಿಗೆ ಶಿಕ್ಷಣಕ್ಕೆ ನೆರವು ಒದಗಿಸಲು ಪ್ರಾಯೋಜತ್ವ ಯೋಜನೆಯೊಂದು ಜಾರಿಯಲ್ಲಿದೆ. ಪ್ರಾಯೋಜತ್ವ ಅಂದರೆ ಸ್ಪಾನ್ಸರ್ಶಿಪ್ ಮಾಡ್ತಾ ಇದೆ ಸರ್ಕಾರದಿಂದ, ಒಂದು ಸ್ಪಾನ್ಸರ್ಶಿಪ್ ಅಂತ ಮಾಡ್ತಾ ಇದೆ. ಈ ಒಂದು ಯೋಜನೆಯಲ್ಲಿ ವೈದ್ಯಕೀಯ, ಶೈಕ್ಷಣಿಕ ಮತ್ತು ಅಭಿವೃದ್ಧಿಯ ಅಗತ್ಯ ಪೂರೈಸುವ ಅಗತ್ಯವಿರುವ ಪೂರಕ ಬೆಂಬಲ, ಹಣಕಾಸು ಅಥವಾ ಇತರ ಸಹಕಾರವನ್ನು ಈ ಯೋಜನೆಯಡಿ ನೀಡಲಾಗುತ್ತದೆ. ದಾವಣಗೆರೆಯಲ್ಲಿ ಈ ಯೋಜನೆಯಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ನಾಲ್ಕುನೂರ ಒಂದು ಅಭ್ಯರ್ಥಿಗಳಿಗೆ ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎರಡು ನೂರ ಹತ್ತು ಮಕ್ಕಳಿಗೆ ನೆರವು ನೀಡಲಾಗಿತ್ತು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ತೊಂಬತ್ತಾರು ಮಕ್ಕಳಿಗೆ ನೆರವು ನೀಡ ಗುರುತಿಸಲಾಗಿ ಗುರುತಿಸಲಾಗಿದೆ. ಈ ಯೋಜನೆ ಅನುಕೂಲಕ್ಕೆ ನಗರದ ಜೆ ಎಚ್ ಪಟೇಲ್ ಬಡಾವಣೆಯಲ್ಲಿರುವ ಮಗ್ ಜಿಲ್ಲಾ ಮಕ್ಕಳ ಸಂರಕ್ಷಣಾ ಕಚೇರಿ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆಯನ್ನು ಕೂಡ ಕೊಟ್ಟಿದ್ದಾರೆ, zero eight one nine two triple two seven zero one ಸಂಪರ್ಕಿಸಬಹುದೆಂದು D C Gangadhara ಸ್ವಾಮಿ ತಿಳಿಸಿದ್ದಾರೆ.